ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಟೈಲರಿಂಗೋಸ್ಕರ ಒಂದಿಷ್ಟು ಐಟಮ್ಸ್ನ ತೊಗೊಂಡು ಬಂದಿದ್ದೆ. ಸೊ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಯಾವ ಬ್ಲೌಸ್ಗೆ ಎಷ್ಟು ರೇಟ್ ತೊಗೋಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ಹಾಗೆ ನಾನು stitching ಮಾಡಿರ್ತಕ್ಕಂಥ ಡಿಸೈನ್ ಬ್ಲೌಸ್ ಆಗಿರಬಹುದು, ನಾರ್ಮಲ್ ಬ್ಲೌಸ್ಗೆ ಎಷ್ಟು ರೇಟ್ ತೊಗೊಳ್ತೀನಿ ಅಂತ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ನಾನು ಬ್ಲೌಸ್ನ ತೋರಿಸ್ಬಿಟ್ಟು ಎಷ್ಟು ಬ್ಲೌಸ್ನ ರೇಟ್ ತೊಗೊಳ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಹೊಸಬ್ರು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ಲತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ಒಂದಿಷ್ಟು ನಾನು ಆ ಟೈಲರಿಂಗ್ ಐಟಮ್ಸ್ನ ತೊಗೊಂಡು ಬಂದಿದ್ದೀನಿ. ಯಾಕಂತಂದ್ರೆ ಒಂದು ಅರ್ಜೆಂಟ್ ಒಳಗೆ ನಮ್ಗೆ ಏನಾದರೂ ಲೇಸ್ ಆಗಿರ್ಬೋದು, ಥ್ರೆಡ್ ಆಗಿರ್ಬೋದು, ಪ್ರತಿಯೊಂದನ್ನು ಯಾವುದು ಪಿಕೋ ಪಾಲ್ಸ್ ಆಗಿರಬಹುದು, ನಮ್ಗೆ ಅರ್ಜೆಂಟಾಗಿ ಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಸಮೀಪ ನಮ್ಮ ಕೆಲ್ಸ ಸಿಗಂಗಿಲ್ಲ, ದೂರ ಹೋಗ್ಬೇಕಾಕಿರ್ತೈತಿ. ಒಂದು 20-25 ಕಿಲೋಮೀಟ್ರ್ ದೂರ ಹೋಗಿ ನಾವು ತೊಗೊಂಡು ಬರ್ಬೇಕಾಕಿರ್ತೈತಿ. ಹೀಗಾಗಿ ಏನೆಲ್ಲ ಬೇಕಲ್ಲ ಐಟಮ್ಸ್ನ ನಾನು ಮೊನ್ನೆ ಹೋದಾಗ ತೊಗೊಂಡು ಬಂದಿದ್ನಿ. ಹೀಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ತೊಗೊಂಡು ಬಂದಿರ್ತೇವೆ ಅಂದ್ರೆ ಬಂಡಲ ತೊಗೊಂಡು ಬಂದಿರ್ತೀನಿ. ಯಾಕಂತಂದರೆ ಒಂದು ಸ್ವಲ್ಪ ನಮಗೂ ಚಾರ್ಜ ಕಡಿಮೆ ಆಕಿರ್ತೈತಿ, ಹೀಗಾಗಿ ತೊಗೊಂಡು ಬಂದೀನಿ. ಎಲ್ಲ ಕೂಡ ಪೀಕೋ ಫಾಲ್ಸ್ ಮಾಡುವಾಗಂತೂ ತುಂಬ ಪ್ರಾಬ್ಲಮ್ ಆಗ್ಲತ್ತಿತ್ತು, ಪಾಲೆಲ್ಲ ಖಾಲಿ ಆಗಿದ್ವು. ಹೀಗಾಗಿ ನಾನು ಪಾಲು ಏನದಾವಲ್ಲ 24 ಒಂದು 2 ಡಜನ್ನ ನಾನು ಪಾಲನ್ನ ತೊಗೊಂಡು ಬಂದಿದ್ದೀನಿ. ನಾನು ಚಲೋ ಕ್ವಾಲಿಟಿನ ಪಾಲನ್ನ ತೊಗೊಂಡು ಬರ್ತೇನೆ. ಯಾಕಂತಂದ್ರೆ ಒಂದು ಸ್ವಲ್ಪ ನಾವು ಪಿಕೋ ಫಾಲ್ ಮಾಡೋದು ರೇಟ್ ಜಾಸ್ತಿ ಹೇಳಿದ್ರು ಪರವಾಗಿಲ್ಲ ಅಂತಂದರೆ ನಾವು ಯೂಸ್ ಮಾಡ್ತಕ್ಕಂತಹ ಪಾಲ್ಸ್ ಆಗಿರ್ಬೋದು, ಥ್ರೆಡ್ ಆಗಿರ್ಬೋದು, ನಾನು ಚಲೋ ಕ್ವಾಲಿಟಿನ ತೊಗೊಂಡು ಬಂದಿರ್ತೇನೆ. ಹೀಗಾಗಿ ಇವು ಕೂಡ ನಾನು ಚಲೋನ ತೊಗೊಂಡು ಬಂದೀನಿ. ಯಾಕಂತಂದ್ರೆ ಒಂದು 10 ರೂಪಾಯಿ ನಾವು ಫಾಲ್ ಹಚ್ಚುವಾಗ ನಾನು ಮೊದಲಿಗೆ ಹೇಳಿಬಿಟ್ಟಿರ್ತೇನೆ, ನಿಮಗೆ ಕಡಿಮೆ ಕ್ವಾಲಿಟಿ ಬೇಕಾಯ್ತಂದ್ರೆ ನೀವೇ ತಂದು ಕೊಡಿ, ನನ್ನ ತಕ ಚಲೋ ಕ್ವಾಲಿಟಿದವ ರೇಟ್ ಜಾಸ್ತಿ ಆಕತಿ ಅಂತ ಹೇಳಿರ್ತೀನಿ. ಯಾಕಂತಂದರೆ ಎಲ್ಲರೂ ಕೂಡ ಬಾಳಿಕೆ ಬರೋದು ಜಾಸ್ತಿ ದಿನ ಬಾಳಿಕೆ ಬರೋದನ್ನು ನೋಡ್ತಾರೆ. ಹೀಗಾಗಿ ನಾನು ಯಾವುದೇ ಥ್ರೆಡ್ ಆಗಿರ್ಬೋದು ಎಲ್ಲನೂ ಚಲೋ ಕ್ವಾಲಿಟಿನ ತೊಗೊಂಡು ಬಂದಿರ್ತೇನೆ. ಇವತ್ತು ಕೂಡ ನಾನು ಒಂದು 24 ಫಾಲ್ಸ್ನ ತೊಗೊಂಡು ಬಂದೀನಿ. ಒಂದು ಸ್ವಲ್ಪ ರೇಟ್ ಕೂಡ ಅಂದ್ರೆ ಮೊದಲಿನ ರೇಟ್ಗಿಂತನೂ ಇವಾಗ ಒಂದು ಸ್ವಲ್ಪ ಎಲ್ಲ ಐಟಮ್ಸ್ ರೇಟ್ ಕೂಡ ಜಾಸ್ತಿ ಆಗೈತಿ. ಹೀಗಾಗಿ ಕೂಡ ನಾನು ಎಲ್ಲ ಕಸ್ಟಮರ್ಸ್ ಕೂಡ ಹೇಳಕತ್ತೇನೆ, ಯಾಕಂತಂದ್ರೆ ನಮ್ಮದು ಐಟಮ್ ಎಲ್ಲ ರೇಟ್ ಜಾಸ್ತಿ ಆಯ್ತು ಅಂತಂದ್ರೆ ನಾವು ಬ್ಲೌಸ್ ರೇಟ್ ಕೂಡ ಜಾಸ್ತಿ ಮಾಡಬೇಕಾಕತಿ. ಹೀಗಾಗಿ ಒಂದಿಷ್ಟು ಬ್ಲ್ಯಾಕ್ ಕಲರ ಡೋರಿನೂ ಕಂಪ್ಲೀಟ್ ಎಲ್ಲ ಖಾಲಿಯಾಗಿಬಿಟ್ಟಿತ್ತು, ಅದನ್ನು ಕೂಡ ಒಂದು ಬಂಡಲ ತೊಗೊಂಡು ಬಂದೀನಿ. ಈ ರೀತಿಯಾಗಿ ಪ್ಲೇನ್ ಒಂದು ಲೇಸ ಖಾಲಿಯಾಗಿತ್ತು ಅಂತಂದ್ರೆ ಬ್ಲ್ಯಾಕ್ ಕಲರ ನಾವು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಯ್ತು ಅಂತಂದ್ರೆ ತುಂಬಾ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಲೇಸ ತುಂಬ ಜನನ ಯೂಸ್ ಮಾಡ್ತಾರೆ. ಹೀಗಾಗಿ ನಾನು ಜಾಸ್ತಿ ಜನ ಯಾವ ಲೇಸು ಮತ್ತು ಏನು ಯೂಸ್ ಬೇಡ್ತಿರ್ತಾರಲ್ಲ ಇಂಥದ್ದು ಬಂಡಲನ್ನು ಜಾಸ್ತಿ ತೊಗೊಂಡು ಬಂದಿರ್ತೇನೆ.
ಹಾಗೆ ಒಂದಿಷ್ಟು ರೆಡ್ ಕಲರ್ ಲೇಸ್ ಕೂಡ ಖಾಲಿಯಾಗಿತ್ತು. ಹೀಗಾಗಿ ಇದನ್ನ ಸೆಪ್ರೇಟಾಗಿ ಒಂದು 5 ಮೀಟರ್ ಆಗುವಷ್ಟು ತೊಗೊಂಡು ಬಂದೀನಿ. ಇನ್ನೊಂದು ಗೋಲ್ಡನ್ ಕಲರ್ ನೋಡಿರಿ, ಈ ರೀತಿಯಾಗಿ ಲೇಸ್ ಕೂಡ ನನ್ನ ಹತ್ರ ಇರಲಿಲ್ಲ, ಹೀಗಾಗಿ ಇದನ್ನು ತೊಗೊಂಡು ಬಂದೀನಿ. ಅಂದ್ರೆ ಬಂಡಲ ಖಾಲಿಯಾಗಿತ್ತು, ಹೀಗಾಗಿ ಒಂದು 6 ಮೀಟ್ರ್ ಅಷ್ಟೇ ಉಳಿದಿತ್ತು. ಇದನ್ನ ನಾನು ತೊಗೊಂಡು ಬಂದೀನಿ. ಯಾಕಂತಂದ್ರೆ ಜಾಸ್ತಿ ಜನ ಈ ಸಿಂಪಲ್ ಬ್ಲೌಸ್ ಏನಿರ್ತಾವಲ್ಲ, ರೌಂಡ್ ನೆಕ್ ಇಟ್ಟ ಲೇಸ್ ಅಟ್ಯಾಚ್ ಮಾಡಿ ಇಷ್ಟ ಸ್ಟಿಚ್ ಮಾಡಿಕೊಡು ಅಂತ ಹೇಳ್ತಾರೆ. ಹೀಗಾಗಿ ಲೇಸ ಭಾಳ ಯೂಸ್ ಆಗಿರ್ತೈತಿ. ಒಂದಿಷ್ಟು ತೊಗೊಂಡು ಬಂದೀನಿ. ಆಲ್ರೆಡಿ ಒಂದು ಸ್ವಲ್ಪ ತೊಗೊಂಡು ಬಂದಿರೋದು ಅದಾವ. ಹೀಗಾಗಿ ಒಂದಿಷ್ಟು ಬ್ಲೌಸಸ್ಗೆ ಡೋರಿ ಆಗಿರ್ಬೋದು ಎಲ್ಲನೂ ಬೇಕಾಗಿದ್ವು, ಹೀಗಾಗಿ ತೊಗೊಂಡು ಬಂದೀನಿ. ನಾವು ಯಾವುದೋ ಒಂದು ಸ್ಟೇಷ್ನರಿ ಆಗಿರ್ಬೋದು, ಯಂತ್ರ ಐಟಮ್ಸ್ನ ತೊಗೊಂಡು ಬರ್ಬೇಕು ಹೋದ್ವಿ ಅಂತಂದ್ರೂ, ಇಲ್ಲ ಅಂತಂದ್ರೂ ಇಷ್ಟು ನಾನು ಏನು ಪಾಲ್ ಸೆಟ್ಟ ತೊಗೊಂಡು ಬರ್ಬೇಕಂತ ಹೋಗಿ ಇಷ್ಟೆಲ್ಲ ಐಟಮ್ಸ್ನ ನಾನು ತೊಗೊಂಡು ಬನ್ನಿ. ಲೇಸ್ ನೋಡಿರಿ, ಇದು ಒಂದು ಲೈನ ಸ್ಟೋನ್ ಲೇಸ ನಾ ಮಧ್ಯೆ ಇತ್ತು, ಈ ಗೋಲ್ಡನ್ ಕಲರ ಮಿಕ್ಸ್ ಇತ್ತು ನೋಡಿರಿ. ತುಂಬಾ ನೋಡ್ಲಕ್ಕಂತೂ ಚೆನ್ನಾಗಿ ಕಾಣಿಸ್ತು. ಹಾಗಾಗಿ ಇದನ್ನೂ ಒಂದು ಬಂಡಲ್ ತೊಗೊಂಡು ಬನ್ನಿ. ಯಾಕಂತಂದ್ರೆ ಇದು ಗ್ರ್ಯಾಂಡ್ ಬ್ಲೌಸ್ ಏನು ಸ್ಟಿಚ್ ಮಾಡುವಾಗ ತುಂಬಾ ಯೂಸ್ ಆಕತಿ. ಹೀಗಾಗಿ ಇದನ್ನು ಕೂಡ ತೊಗೊಂಡು ಬನ್ನಿ. ಇದೊಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಇತ್ತು, ಆದರೂ ಪರವಾಗಿಲ್ಲ. ಒಂದು ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡುವಾಗ ಬೇಕಾಗ್ತತಿ ಅಂಥೇಳಿ ತೊಗೊಂಡು ಬಂದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಕೂಡ ನಾನು ಚಲೋ ಕ್ವಾಲಿಟಿನ ತೊಗೊಂಡು ಬಂದೇನಿ. ಅಂತಂದ್ರೆ ರೇಟ್ ಒಂದ್ರ ಕಲರ್ ಅಂತ ಒಂದೊಂದು ಲೇಸ್ ಏನಿರ್ತಾವಲ್ಲ, ಒಂದು ಸರ್ತಿ ನಾವು ನೀರೊಳಗೆ ಹಾಕಿ ತೆಗೆದ್ವಿ ಅಂತಂದ್ರೆ ಕಲರ್ ಹೋಗಿಬಿಡ್ತಾವೆ. ಹೀಗಾಗಿ ಒಂದಿಷ್ಟು ನಾನು ಬ್ಲೌಸಸ್ಗೆ ಏನು ಕಡಿಮೆ ಏನು ಹತ್ತಾವಲ್ಲ, ಈ ರೀತಿಯಾಗಿ ಒಂದು ಬ್ಲೌಸ್ ಇತ್ತು ನಂದು. ಹೀಗಾಗಿ ಒಂದು ಸ್ವಲ್ಪ ನೋಡಿರಿ, 1 ಮೀಟರ್ ಆಗೋಷ್ಟು ಒಂದಿಷ್ಟು ಒಂದೆರಡು ಲೇಸ್ ಕೂಡ ತೊಗೊಂಡು ಬಂದಿದ್ನಿ. ಹಾಗೆ ಸಿಲ್ವರ್ ಕಲರ ಮೊದಲಿಗೆ ಒಂದು ವಿಡಿಯೋ ಹಾಕಿದ್ನಲ್ಲ ನಿಮ್ಮ ಜೊತೆ ನಾನು, ಬೋಟ್ ನೆಕ್ ಬ್ಲೌಸ್ನ ಬ್ಯಾಕ್ ನೆಕ್ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂಥೇಳಿ, ಆ ಬ್ಲೌಸ್ಗೋಸ್ಕರ ಅಂಥೇಳಿ ಈ ರೀತಿಯಾಗಿ ಸಿಲ್ವರ್ ಕಲರ ತೊಗೊಂಡು ಬಂದೀನಿ. ಅಷ್ಟೇ ಅಂದರೆ ಜಾಸ್ತಿ ಯೂಸ್ ಆಗಂಗಿಲ್ಲ, ಹೀಗಾಗಿ 1 ಮೀಟ್ರ್ ಸಾಕಂಥೇಳಿ ನಾನು ಇಷ್ಟ ತೊಗೊಂಡು ಬಂದಿದ್ನಿ. ಹಾಗೆ ಡೋರಿ ಕೂಡ ತುಂಬಾ ಲಟ್ಕನ್ ಡಿಸೈನ್ ಈ ರೀತಿ ಇರ್ತಕ್ಕಂಥ ಡೋರಿನ ತುಂಬ ಜನನ ಕೇಳತ್ತಿರು, ರೆಡಿಮೇಡ್ ನಿಮ್ಮ ಹತ್ರ ಇಲ್ಲ ಅಂಥೇಳಿ. ಸೊ ಒಂದಿಷ್ಟು ತೊಗೊಂಡು ಬಂದಿದ್ದೀನಿ. ಸೇಲ್ ಆಯಿತು ಅಂತಂದ್ರೆ ನೆಕ್ಸ್ಟ್ ಮತ್ತೆ ಜಾಸ್ತಿ ತರಬೇಕಂಥೇಳಿ ಒಂದಿಷ್ಟು ಒಂದು ಸ್ವಲ್ಪನ ತೊಗೊಂಡು ಬಂದೀನಿ. ಇವಾಗ ನಾವು ಇವು ಬ್ಲೌಸ್ ಇವೆಲ್ಲ ಐಟಮ್ಸ್ನ ನೋಡ್ಬೋದು. ಇವಾಗ ನಾವು ಒಂದು ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂತಂದ್ರೆ 60-70 ರೂಪಾಯಿ ಹೇಳಿದರೆ ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ತಿರ್ತಾರೆ. ಹೀಗಾಗಿ ನಾವು ಮೊದಲಿಗೆ stitching ಮಾಡ್ತಕ್ಕಂಥ ಮಷಿನ್ನ ನಾವು ಅಮೌಂಟ್ ಹಾಕಿ ತೊಗೊಂಡು ಬಂದಿರ್ತೀವಿ, ಅದನ್ನು ಕೂಡ ನಾವು ಕೌಂಟ್ ಮಾಡಬೇಕಾಗತ್ತೆ. ಮತ್ತು ನಾವು stitching ಮಾಡ್ಬೇಕಂತಂತಂದ್ರೆ ನಾವು ಒಂದಿಷ್ಟು ಟೈಮಿಂಗ್ನ ಕೊಡಬೇಕಾಗತ್ತೆ, ಅದನ್ನು ಕೂಡ ಕೌಂಟ್ ಮಾಡಬೇಕಾಗಿರ್ತೈತಿ. ಆಮೇಲೆ ಥ್ರೆಡ್ ನೋಡಿರಿ, ಇವಾಗ ನಾನು ಥ್ರೆಡ್ ತೋರಿಸ್ತಾ ಇದ್ದೀನಲ್ಲ, ಇದು ಚಾಲೆಂಜಿಂಗ್ ದಾರ. ಇದು ಕೂಡ ನಾನು ಪ್ರತಿ ಬ್ಲೌಸ್ನ ಸ್ಟಿಚ್ ಮಾಡಬೇಕಾಯ್ತು ಅಂತಂದ್ರೆ ಈ ಒಂದು ಚಲೋ ಕ್ವಾಲಿಟಿ ಥ್ರೆಡನ್ನು ನಾನು ಯೂಸ್ ಮಾಡ್ತೀನಿ.
ಹೀಗಾಗಿ ನಾವು ಬ್ಲೌಸ್ ಸ್ಟಿಚ್ ಮಾಡ್ಬೇಕಾಯ್ತು ಅಂತಂದ್ರೆ ಥ್ರೆಡ್ ಎಷ್ಟು ರೇಟ್ ಇರುತ್ತಲ್ಲ ಅದನ್ನು ಕೂಡ ಕೌಂಟ್ ಮಾಡಬೇಕಾಗಿರ್ತೈತಿ. ಇವಾಗ ಒಂದು ದಾರ ನೋಡ್ಬೋದು ನಿಮ್ಗೆ ಎಷ್ಟು ಕಡಿಮೆನ ಬರ್ಲಾಕತ್ತಿರ್ತೈತೆ ಅಂತ. ರೇಟ್ ಜಾಸ್ತಿ ತೊಗೋತಾರೆ, ಬಟ್ ಥ್ರೆಡ್ ಏನೈತಲ್ಲ ಕಡಿಮೆ ಇರ್ತೈತಿ. ಹೀಗಾಗಿ ನಾವು ಬ್ಲೌಸ್ ರೇಟ್ ಕೂಡ ಜಾಸ್ತಿ ತೊಗೋಬೇಕಾಗಿರ್ತೈತಿ. ಆಮೇಲೆ ಹುಕ್ಸ್ ಕೂಡ ನೋಡಿರಿ, ಹುಕ್ಸ್ ಕೂಡ ನಾವು ಒಂದು ಬ್ಲೌಸ್ಗೆ ಹುಕ್ಸ್ ಹಚ್ತೀವಲ್ಲ ಅದನ್ನು ಕೂಡ ನಮ್ಮ ಅಮೌಂಟ್ನ ತೆಗಿಬೇಕಾಗಿರ್ತೈತಿ. ಇಷ್ಟೆಲ್ಲ ನಾವು ಅಮೌಂಟ್ನ ತೆಗಿಬೇಕಾಯ್ತು ಅಂತಂದ್ರೆ ಬ್ಲೌಸ್ ರೇಟ್ ಜಾಸ್ತಿ ಹೇಳಬೇಕಾಕತಿ. ಇವಾಗ ಹೇಳಿದರೆ ಜಾಸ್ತಿ ಅಂತಾರೆ, ಬಟ್ ನಾವು ಇವಾಗ ಎಲ್ಲ ಐಟಮ್ಸ್ನ ರೇಟ್ ನೋಡಿದ್ರೆ ನಾವು ಏನೂ ನಮ್ಗೆ ಉಳಿಯಂಗಿಲ್ಲ. ಹೀಗಾಗಿ ಅಮೌಂಟ್ ಜಾಸ್ತಿ ಮಾಡಬೇಕಾಕತಿ. ಇವಾಗ ನಾನು ತೋರಿಸ್ತಾ ಇರೋದು ಒಂದು ಮಷಿನ್ ಆಯಿಲ್ ನೋಡಿರಿ. ಇವಾಗ ಒಂದು ಮೊದಲಿಗೆ ಒಂದು ನಾನು ಒಂದು ಬಾಟಲನ್ನು ತೊಗೊಂಡು ಬಂದೀನಿ. ನನ್ನ ಮಗ ಏನು ಮಾಡಿದ್ದ, ಅದನ್ನ ಚೆಲ್ಲಿಬಿಟ್ಟಿದ್ದ. ಸೊ ಏನಾಯಿತು ಅಂತಂದ್ರೆ ಇನ್ನೂ ಚೆಲ್ಲನೂ ಪರವಾಗಿಲ್ಲ, ಅದನ್ನೇನಾದರೂ ಕುಡಿದು ಬಿಟ್ಟಿದ್ದಂತಂದ್ರೆ ಪ್ರಾಬ್ಲಮ್ ಆಕಿತ್ತು. ಹೀಗಾಗಿ ನಾವು ಮೇಲ್ಗಡೆ ಎಷ್ಟು ನಾವು ಕೇರ್ಫುಲ್ಲಾಗಿ ಮೇಲ್ಗಡೆ ಎತ್ತಿಟ್ರೂ ಈ ರೀತಿ ಪ್ರಾಬ್ಲಮ್ ಆಕಿರ್ತೈತಿ. ಹೀಗಾಗಿ ನಂದು ಬ್ಲೌಸ ಕಡಿಮೆ ಬ್ಲೌಸ್ stitching ಮಾಡ್ತೀನಿ, ಬಟ್ ನಾನು ನನ್ನ ಮಗನಿಗೆ ಅವನ ಜೊತೆಗೆ ಅವ್ನು ನೋಡಿಕೊಂಡು ಇವಾಗ ನಾನು ವಿಡಿಯೋಸ್ನ ಮಾಡ್ಲಾಕತ್ತಾನೆ, ಹಿಂಗೆ ಅವ್ನು ನೋಡಿಕೊಂಡೆ ನಾನು ವಿಡಿಯೋಸ್ ಮಾಡ್ತಾಯಿರೋದು. ಹೀಗಾಗಿ ತುಂಬಾ ಪ್ರಾಬ್ಲಮ್ ಆಕಿರ್ತೈತಿ. ಯಾಕಂತಂದ್ರೆ ಅವನು ಇವಾಗ ನೋಡ್ತಾ ಇರ್ಬೋದು ನಾವು ಯಾವ ಎಲ್ಲಿ ಹೋಗ್ಯಾನ ನನ್ನ ಮಗ ಅಂಥೇಳಿ ನೋಡ್ಲಕ್ಕ ಹೋಗಿದ್ನಿ. ಯಾಕಂತಂದ್ರೆ ಏನಾದರೂ ನೀರಿದ್ವು ಅಂತಂದ್ರೆ ಚೆಲ್ಲೋದು ಏನಾದರೂ, ಮತ್ತು ಇವಾಗ ಮನೆ ಕಟ್ಲಾಕತ್ತದಲ್ಲ ಸಿಮೆಂಟ್ ಅದು ಇರ್ತೈತಿ, ಎಲ್ಲ ಆಟ ಆಡ್ಲಾಕತ್ತಿರ್ತಾನೆ. ಹೀಗಾಗಿ ಅವನ್ನ ತೊಗೊಂಡು ಬರ್ಬೇಕಂತ ಹೇಳಿ ಎಲ್ಲಿ ಕಾಣಿಸ್ತಾ ಇರಲಿಲ್ಲ. ಹೀಗಾಗಿ ಅವ್ನು ತೊಗೊಂಡು ಬರ್ಬೇಕಂತ ಹೇಳಿ ವಿಡಿಯೋ ಸ್ಟಾರ್ಟ್ ಆಯಿತು, ಬಟ್ ನಾನು ಎದ್ದು ಹೋಗೀನಿ. ಹಿಂಗಾಗಿ ಇರ್ತೈತಿ. stitching ಮಾಡುವಾಗ ಕೂಡ ನಾನು ಈ ರೀತಿನ ಹಾಕಿರ್ತೈತಿ, ಒಂದು ಸ್ವಲ್ಪ ಹೊಲಿಯೋದು ಮತ್ತು ಅವ್ನು ತೊಗೊಂಡು ಬರೋದು ಹಿಂಗಾಕಿರ್ತೈತಿ. ಮುಂದೆ ಒಂದು ಸ್ವಲ್ಪ ಸ್ಕೂಲ್ಗೆ ಹೋಗ್ಲಾಕಂತ ಅಂತಂದ್ರೆ ನನಗೂ ಒಂದು ಸ್ವಲ್ಪ ಹೆಲ್ಪ್ ಆಕತಿ stitching ಮಾಡ್ಲಾಕ ಮತ್ತು ಮನೆ ಕೆಲಸ ಮಾಡ್ಲಾಕ ಒಂದು ಸ್ವಲ್ಪ ಹೆಲ್ಪ್ ಆಕತಿ. ಅಲ್ಲಿವರೆಗೂ ಒಂದು ಸ್ವಲ್ಪ ನಾನು ಬ್ಲೌಸ stitching ವಿಡಿಯೋನ ಹಾಕ್ಲಾಕ ನನಗೆ ಇದಕ್ಕಾಗಿಯೇ ಜಾಸ್ತಿ ಬ್ಲೌಸಸ್ನ ನಾನು stitching ವಿಡಿಯೋ ಹಾಕ್ಲಾಕ ಆಗ್ತಾಯಿಲ್ಲ. ಆದರೂ ಕೂಡ ಅಡ್ಜಸ್ಟ್ ಮಾಡಿ ನಾನು ಯಾವಾಗಲಾದರೂ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ನಿ ಅಂತಂದ್ರೆ ಹಾಕ್ತಾಯಿರ್ತೀನಿ. ಈಗ ಹೋಗಿ ಎಲ್ಲ ಸಿಮೆಂಟ್ ಆಟ ಆಡ್ಲಾಕತ್ತಿದ್ದ, ಅವನ್ನ ಹೋಗಿ ಒಂದು ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳೆದು ವರ್ಷ ಅವ್ನು ಮತ್ತು ಇಲ್ಲೇ ನಾನು ಆಟ ಆಡ್ಕೊತ ಕುಂಡ್ರು ಅಂಥೇಳಿ ಕುಂಡ್ರಕೊಂತ ಕೂತಿದ್ನಿ. ಬಟ್ ಹಿಂಗಾಕಿರ್ತೈತೆ ನೋಡಿರಿ. ಆಯಿಲ್ ಕೂಡ ಮತ್ತೊಂದು ಪ್ಯಾಕೆಟ ತೊಗೊಂಡು ಬಂದೀನಿ. ಇದನ್ನ ಕೇರ್ಫುಲ್ಲಾಗಿ ತೆಗೆದು ಇಡ್ಬೇಕು. ನಂತರ ಒಂದಿಷ್ಟು ನಾನು ಲೈನಿಂಗ್ನ ತೊಗೊಂಡು ಬಂದಿದ್ದೀನಿ. ಯಾಕಂತಂದ್ರೆ ಜಾಸ್ತಿ ಗೋಲ್ಡನ್ ಕಲರ್ ಮತ್ತು ಬ್ಲ್ಯಾಕ್ ಕಲರ ಜಾಸ್ತಿ ಹತ್ತೈತಿ. ಇನ್ನೊಂದು ರೆಡ್ ಕಲರ್ ಅದು ಒಂದು ಬೇಕಾಗಿತ್ತು, ಇನ್ನೊಂದು ಸರ್ತಿ ಹೋದಾಗ ತೊಗೊಂಡು ಬಂದ್ರೆ ಆಗಿತ್ತು ಅಂತ ಹೇಳಿ ಇದು ಎರಡನೇ ಬಟ್ಟಲ್ ತೊಗೊಂಡು ಬನ್ನಿ. ಯಾಕಂತಂದ್ರೆ ನಮ್ಮ ಒಮ್ಮೆಗೆ ಅಮೌಂಟ್ ಜಾಸ್ತಿ ಆಕತಿ. ಹೀಗಾಗಿ ರೆಡ್ ಕಲರ್ ಇನ್ನೊಂದು ಸರ್ತಿ ತೊಗೋಬೇಕಂತೇಳಿ ಇದನ್ನ ತೊಗೊಂಡು ಬಂದ್ವಿ. ಕ್ವಾಲಿಟಿ ಕೂಡ ಚಲೋ ಐತೆ ನೋಡಿರಿ. ಇದು ಸೆಪ್ರೇಟಾಗಿ ನಾವು ತೊಗೊಳಕ್ಕೆ ಹೋದ್ವಿ ಅಂತಂದ್ರೆ ರೇಟ ತುಂಬಾ ಜಾಸ್ತಿ ಇರ್ತೈತಿ. ಹೀಗಾಗಿ ನಾವು ಈ ರೀತಿಯಾಗಿ ಬಂಡಲಾಗಿ ತೊಗೊಂಡು ಬಂದ್ವಿ ಅಂದ್ರೆ ರೇಟ್ ಕಡಿಮೆ ಇರ್ತೈತಿ. ಹೀಗಾಗಿ ನಾನು ಪ್ರತಿಯೊಂದು ಬ್ಲೌಸ್ ರೇಟ್ ಕೂಡ ನಾನು ಜಾಸ್ತಿ ಮಾಡೀನಿ. ಎಲ್ರಿಗೂ ಕೂಡ ನಾನು ಹೇಳ್ತಾ ಇರ್ತೀನಿ, ಅಂದ್ರೆ ರೇಟ್ ಜಾಸ್ತಿ ಆಯಿತು, ಆಮೇಲೆ ಮನೆ ಐಟಮ್ಸ್ ರೇಟ್ ಜಾಸ್ತಿ ಆಯಿತು ಅಂತಂದ್ರೆ ನಾವು ಕೂಡ ಎಲ್ಲ ಐಟಮ್ ಬ್ಲೌಸ್ ಹೊಲ್ತಕ್ಕಂಥ ಒಂದು ಬ್ಲೌಸ್ ರೇಟ್ ಕೂಡ ಜಾಸ್ತಿ ಮಾಡಲೇಬೇಕಾಗಿರ್ತೈತಿ. ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ಲಾಕತ್ತಾರೆ. ಇಷ್ಟು ನೋಡಿರಿ, ನಾನು ಇವತ್ತು ಟೈಲರಿಂಗ್ ಐಟಮ್ಸ್ನ ತೊಗೊಂಡು ಬಂದಿದ್ನಿ. ಇನ್ನೂ ಒಂದಿಷ್ಟು ತರಬೇಕಾಗೈತಿ, ಇನ್ನೊಂದು ಸರ್ತಿ ಹೋದಾಗ ತೊಗೊಂಡು ಬರ್ತೀನಿ. ಯಾಕಂತಂದ್ರೆ ಸಡನ್ನಾಗಿ ನಾವು ಏನಾದರೂ ಅರ್ಜೆಂಟಾಗಿ ಥ್ರೆಡ್ಡು ಎಷ್ಟೋ ನಾವು ತೊಗೊಂಡು ಬಂದಿದ್ವಿ ಥ್ರೆಡ್ ಅಂತಂದ್ರೂ ಯಾವುದೇ ಒಂದು ಕಲರ್ ಮಾತು ಅರ್ಜೆಂಟಾಗಿ ನಮ್ಗೆ ಬೇಕಾಗೇ ಇರ್ತೈತಿ. ಹೀಗಾಗಿ ಒಂದಿಷ್ಟು ಮತ್ತೆ ತೊಗೊಂಡು ಬಂದಿದ್ನಿ. ಹಾಗೆ ಇವಾಗ ನಾವು ಪ್ರತಿಯೊಂದು ಬ್ಲೌಸ್ ರೇಟ್ ಕೂಡ ನಾನು ಒಂದಿಷ್ಟು ಬ್ಲೌಸ್ನ ಮುಂದಿನ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಅಂದರೆ ನಾವು ಟೈಮ್ನ ಎಲ್ಲ ಒಂದು ಲೇಸು ಥ್ರೆಡ್ಡು ಎಲ್ಲ ನಾವು ವಿಚಾರ ಮಾಡಿಬಿಟ್ಟು ನಾವು ಎಲ್ಲ ಸೆಪ್ರೇಟಾಗಿ ತೆಗೆದು ಬ್ಲೌಸ್ ರೇಟ್ನ ನಾವು ಫಿಕ್ಸ್ ಮಾಡಬೇಕಾಕತಿ. ಹೀಗಾಗಿ ನಮ್ಮ ಮನೆಯವರು ಕೂಡ ನೀವು ಆನ್ಲೈನ್ ಶಾಪಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅನ್ನಂತ ಹೇಳಿ ಅನ್ಲಾಕತ್ತಿದ್ರು. ಇಲ್ಲ, ನಾನು ವಿಡಿಯೋ ಮಾಡ್ಲಾಕತ್ತೀನಿ ಅಂತ ಹೇಳಾಕತ್ತೀನಿ. ಹೀಗೆ ಕಾಮಿಡಿ ನಡೆದಿತ್ತು ನೋಡಿರಿ. ಅಂತಂದ್ರೆ ನಮ್ಮ ಮನೆಯವ್ರಂತೂ ವಿಡಿಯೋ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ಲಾಕತ್ತಾರ. ಈ ಚಾನಲ್ನ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಅವ್ರ ಸಪೋರ್ಟ್ ನನ್ಗೆ ತುಂಬಾ ಸಪೋರ್ಟ್ ಐತಿ. ಹೀಗಾಗಿ ನೀವು ಪ್ರತಿಯೊಂದು ವಿಡಿಯೋಸ್ನ ಆಗಿರ್ಬೋದು, ಶಾರ್ಟ್ ಆಗಿರ್ಬೋದು, ನೋಡಿ ನೀವೆಲ್ಲ ಅರ್ಥ ಮಾಡ್ಕೊಂಡಿರ್ಬೋದು. ನಮ್ಮ ಫ್ಯಾಮಿಲಿ ಸಪೋರ್ಟ್ ಅಂತೂ ನಮ್ಮ ಚಾನಲ್ ಮಾಡ್ಲಿಕ್ಕೆ ತುಂಬಾ ಸಪೋರ್ಟ್ ಐತಿ. ಹೀಗಾಗಿ ನಾನು ಪ್ರತಿಯೊಂದು ಸ್ಟಾರ್ಟಿಂಗ್ ವಿಡಿಯೋದಿಂದ ನೀವು ನೋಡ್ತಾ ಇರ್ಬೋದು. ಆದರೆ ಮನೆ ಕೆಲಸ ಜೊತೆಗೆ ಒಂದು ಸ್ವಲ್ಪ ವಿಡಿಯೋಸ್ ಹಾಕೋದು ಒಂದೊಂದು ದಿನ ಆಗ್ತಿರಂಗಿಲ್ಲ. ಆದರೂ ಕೂಡ ನಾನು ಡೈಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಹಾಗೆ ನಾರ್ಮಲ್ ಬ್ಲೌಸ್ನ ನಾನು 70 ರುಪೀಸ ಮತ್ತು ಲೈನಿಂಗ್ ಇಲ್ಲದೆ ಇರ್ತಕ್ಕಂಥ ಒಂದು ಬ್ಲೌಸು 70 ತೊಗೊಳ್ತೀನಿ. ಹಾಗೆ ಕಟೋರಿ ಬ್ಲೌಸ್ ಏನೈತಲ್ಲ 100. ಆಮೇಲೆ ಲೈನಿಂಗ್ ಹಾಕಿ ಹೊಲಿದ್ರೆ ನಾನು ನಾರ್ಮಲ್ ಬ್ಲೌಸು 150 ಮತ್ತು ಕಟೋರಿ ಬ್ಲೌಸು 200 ರುಪೀಸ್ನ ತೊಗೊಳ್ತೀನಿ. ಹಾಗೆ ಡಿಸೈನ್ ಬ್ಲೌಸ್ ಏನೈತಲ್ಲ ಅವು stitching ಮಾಡ್ಲಿಕ್ಕೆ ಟೈಮ್ ಎಷ್ಟು ತೊಗೋತಾವಲ್ಲ ಅಷ್ಟು ಡಿಸೈನ್ ಬ್ಲೌಸನ್ನ ನಾನು ರೇಟ್ನ ತೊಗೊಳ್ತೀನಿ. ನಾನು ಡಿಸೈನ್ ಜೊತೆಗೆ ನಾನು ಎಷ್ಟು ರೇಟ್ ತೊಗೊಳ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಇವಾಗ ಒಂದಿಷ್ಟು ಬ್ಲೌಸ್ ರೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಲಕ್ಕೆ ಹೋಗಬೇಡ್ರಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೀನಿ. ಮತ್ತೆ ಒಂದು ಮುಂದಿನ ನೆಕ್ಸ್ಟ್ ವಿಡಿಯೋ ಒಳಗೆ ಒಂದು ಒಳ್ಳೆ stitching ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಯಾವ ರೀತಿ ನಿಮ್ಗೆ stitching ವಿಡಿಯೋ ಬೇಕಾಯ್ತೆಲ್ಲ ಕಮೆಂಟ್ ಮಾಡಿ, ಹೇಳೋಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಧನ್ಯವಾದಗಳು.